ಇಗೋ, ನಾನು ನಿನ್ನನ್ನು ಶೋಧಿಸಿದ್ದೇನೆ, ಆದರೆ ಬೆಳ್ಳಿಯಂತೆ ಅಲ್ಲ, ಸಂಕಟ ಕುಲುಮೆಯಿಂದ ನಿನ್ನನ್ನು ಆದುಕೊಂಡಿದ್ದೇನೆ. ಯೆಶಾಯ 48:10 ವಾಕ್ಯ. ದೇವರು ನಮ್ಮನ್ನ ಸಂಕಟದ ಕುಲುಮೆಯಿಂದ ನಿನ್ನನ್ನು ಆದುಕೊಂಡಿದ್ದೇನೆ ಅಂತ ಹೇಳ್ತಾರೆ. ಕುಲುಮೆ ಒಂದು ಕತ್ತಲೆಯ ಜಾಗ, ಅಲ್ಲಿ ಬೆಂಕಿ ಬೂದಿ ಇರುವಂತಹ ಜಾಗ. ದೇವರು ಹೇಳ್ತಿದ್ದಾನೆ, ಆತನು ನಿನ್ನನ್ನು ಅಂತಹ ಸ್ಥಳದಿಂದ, ಕತ್ತಲೆಯ ಸ್ಥಳದಿಂದ, ಎಲ್ಲ ಹೀನಾಯವಾದ ಪರಿಸ್ಥಿತಿಯಿಂದ, ಎಲ್ಲರೂ ನಿನ್ನನ್ನು ತೆಗೆದುಹಾಕುವಾಗ, ನಿನ್ನನ್ನು ತ್ಯಜಿಸುವಂತಹ, ನಿನ್ನನ್ನು ಬೇಡ ಅಂತ ಹೇಳಿದಂತಹ ಸ್ಥಳಗಳಿಂದ ದೇವರು ಹೇಳ್ತಿದ್ದಾನೆ, ಬೆಳಕಾಗಿರುವ ದೇವರು ಹೇಳ್ತಿದ್ದಾನೆ, ನಾನು ನಿನ್ನನ್ನು ಆದುಕೊಂಡಿದ್ದೇನೆ. ದೇವರ ಮಕ್ಕಳೇ, ನೀವು ಕ್ರಿಸ್ತನಲ್ಲಿ ಆಯಲ್ಪಟ್ಟ ಜನಗಳಾಗಿದ್ದೀರಾ. ಈ ಸತ್ಯ ನಿನ್ನ ಆತ್ಮದಲ್ಲಿ ದಯವಿಟ್ಟು ಪ್ರವೇಶಿಸಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.